ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಇದು ಕೊಳಪಟ್ಟಿ ಏನಿದೆ ಇದಕ್ಕೆ hemming ಪಟ್ಟಿ ಕಟ್ಟೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಇದು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ, ಸೈಡ್ ಫಿಟ್ಟಿಂಗು, ಸ್ಲೀವ್ ಸ್ಟಿಚಿಂಗು ಮತ್ತು ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಪ್ರತಿಯೊಂದು ನಾನು ಹೊಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ಯಾವಾಗಲೂ ನಾನು ಪೈಪಿಂಗ್ ಮಾಡ್ತೀನಿ, ಇಲ್ಲ ಬಟ್ಟೆ ಸಾಲದು ಬಂತು ಅಂದರೆ ನಾನು hemming ಮಾಡೋದಕ್ಕೆ ಅಂತ ನಾನು ಕ್ರಾಸ್ ಪೀಸ್ನ ಕಟ್ ಮಾಡಿಕೊಂಡು ಹೊಲಿತೀನಿ. ಪೈಪಿಂಗಿಗೆ ಬಟ್ಟೆ ಇಲ್ಲ, ಹಾಗಾಗಿ ನಾನು ಈ ಲೈನಿಂಗ್ನ ಉಪಯೋಗಿಸ್ಕೊಂಡು ಯಾವ ರೀತಿ hemming ಮಾಡೋದಕ್ಕೆ ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿ ಯಾವ ಮೆಥಡಲ್ಲಿ ಹೊಲಿದ್ರೆ hemming ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಇದು ಏನು ಪೀಸ್ ಉಳಿದಿದೆ ಲೈನಿಂಗಿಂದು, ಸೊ ನೋಡಿ ಈ ಕಡೆನೂ ಸ್ಟ್ರೈಟ್ ಇರಬೇಕು, ಈ ಕಡೆನೂ ಸ್ಟ್ರೈಟ್ ಇರಬೇಕು. ಇದನ್ನು ಈ ರೀತಿ ನೀಟಾಗಿ ಫೋಲ್ಡಿಂಗು ಮಾಡಿಕೊಂಡ್ರೆ ಕ್ರಾಸ್ ಪೀಸ್ ಅನ್ನೋದು ಪರ್ಫೆಕ್ಟಾಗಿ ಸಿಗತ್ತೆ ನಿಮಗೆ. ಹಾಗಾಗಿ ನಾನು ಕ್ರಾಸ್ ಪೀಸು ಮೂರು ರೀತಿಯಲ್ಲಿ ಜಾಯಿಂಟ್ ಮಾಡೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ಲಿಂಕ್ ಕೊಟ್ಟಿರ್ತೀನಿ ಮೇಲ್ಗಡೆ. ಸೊ ಅದನ್ನು ನೀವು ನೋಡಿ. ಸೊ ಈ ರೀತಿ ನೀವು ಕಟ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ ಈ ರೀತಿ ಕ್ರಾಸ್ ಪೀಸು ಇದು ಕಟ್ ಮಾಡ್ಕೊಂಡ್ಮೇಲೆ ನೀವು ಒಂದು ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ಈ ಪೈಪಿಂಗಿಗೂ ನೀವು ಒಂದು ಇಂಚು ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಮತ್ತು hemming ಪಟ್ಟಿ ಕಟ್ಟೋದಕ್ಕೂ ನೀವು ಒಂದು ಇಂಚು ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಇದನ್ನು ನಾವು ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡ್ಬಿಟ್ಟು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು ಇಂಚಿಂದು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಈ ಒಂದು ಎಡ್ಜ್ ಏನಿದೆ ಈ ಕಡೆ ಸೈಡು ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನೀವು ಈ ಮಾರ್ಕಿಂಗ್ ಮೇಲೆ ಆದಷ್ಟು ಕಟ್ ಮಾಡ್ಕೋಬೇಕು. ಸೊ ಅವಾಗ ನಿಮಗೆ ಒಂದು ಇಂಚ್ ಅನ್ನೋದು ಪರ್ಫೆಕ್ಟಾಗಿ ಸಿಗತ್ತೆ. ಸೊ ಇದೇ ರೀತಿ ಇಲ್ಲಿ ಒಂದು ಎರಡು, ಈ ಕಡೆ ಒಂದು ಎರಡು ಮೂರು ಕಟ್ ಮಾಡಿಕೊಂಡ್ರೆ ನಿಮಗೆ ಒಂದು ಐದು ಪೀಸು ಅಥವಾ ಆರು ಪೀಸು, ಡೀಪ್ ಜಾಸ್ತಿ ಇದ್ರೆ ಆರು ಪೀಸ್ ಬೇಕಾಗತ್ತೆ, ಡೀಪ್ ಕಡಿಮೆ ಇದ್ದರೆ ಐದು ಪೀಸು ಸಾಕಾಗತ್ತೆ. ನಾನೀಗ ಇಷ್ಟು ಕಟ್ ಮಾಡ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಐದು ಪೀಸು ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಇದು ಲೈನಿಂಗ್ ಆಗಿರೋದ್ರಿಂದ ಎರಡು ಸೈಡು ಸೇಮ್ ಇರುತ್ತೆ, ಉಲ್ಟಾ ಸೀದಾ ನೋಡೋ ಅವಶ್ಯಕತೆ ಇರೋದಿಲ್ಲ. ಈಗ ನಾವು ಮಾಡಬೇಕಾಗಿರೋದು ಒಂದೇ ಡೈರೆಕ್ಷನ್ನಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ ಇದೇನಿದೆ ಎರಡು ಸೈಡು ಸೇಮ್ ಡೈರೆಕ್ಷನಲ್ಲೇ ಇರೋ ಹಾಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಕಟ್ ಮಾ ಎಲ್ಲ ಪೀಸಸ್ನು ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಎಲ್ಲದು ಪೀಸ್ ಏನಿದೆ ಒಂದೇ ಡೈರೆಕ್ಷನಲ್ಲಿ ಈ ಕಡೆ ಮತ್ತು ಈ ಕಡೆ ಸೈಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಏನಿದೆ ಇದ್ರ ಮೇಲೆ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನೀವು ಇಲ್ಲಿ ಸ್ಟಿಚಿಂಗ್ ಅನ್ನೋದು ಮಾಡಬೇಕು. ಸೊ ನಾನು ಈ ಥರ ಜಾಯಿಂಟ್ ಮಾಡೋದನ್ನು ಮೂರು ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಫಸ್ಟ್ನೇ ಮೆಥಡು, ಇನ್ನು ಎರಡು ಮೆಥಡ್ ಇದೆ. ಅಕಸ್ಮಾತ್ ನಿಮಗೆ ಇದು ಗೊತ್ತಾಗ್ತಿಲ್ಲ, ಕಷ್ಟ ಆಗ್ತಾ ಇದೆ ಅಂದರೆ ನಾನು I ಕಾರ್ಡಲ್ಲಿ ಕ್ರಾಸ್ ಪೀಸು ಜಾಯಿಂಟ್ ಮಾಡೋದು ಏನಿದೆ ಆ ವಿಡಿಯೋನ ಲಿಂಕ್ ಕೊಟ್ಟಿರ್ತೀನಿ, ನೋಡಿ ಫ್ರೆಂಡ್ಸ್. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಯಾಕಂದರೆ ಈ ಟಿಪ್ಸ್ ಮತ್ತು ಟ್ರಿಕ್ಸ್ ಏನಿದೆ ಅಲ್ಲಲ್ಲೇ ತಿಳಿಸ್ಕೊಡ್ತಾ ಹೋಗ್ತೀನಿ, ಹಾಗಾಗಿ ನೀವು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ನಾನೀಗ ಇಲ್ಲಿ ಈ ಪಾಯಿಂಟಿಂದ ಈ ಪಾಯಿಂಟ್ ಏನಿದೆ ಅಲ್ಲಿ ನಾನು ಹೊಲಿಗೆಯನ್ನು ಹಾಕೊತಾ ಇದ್ದೀನಿ. ಸೊ ಯಾವಾಗಲೂ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು ಫಸ್ಟ್. ಈ ರೀತಿ ಕ ಹೊಲ್ಕೊಂಡ್ಮೇಲೆ ಇದು ಇದೇ ಡೈರೆಕ್ಷನ್ ಏನಿದೆ ಅದೇ ರೀತಿ ಕಟ್ ಮಾಡ್ಕೋಬೇಕು. ಇವೆಲ್ಲ ನೋಡಿ, ಇದು ಬಟ್ಟೆ ಎಕ್ಸ್ಟ್ರಾ ಇದು ಬಂದಿರೋದು, ಚೂಪಗಿರೋದು ಇಡಬಾರ್ದು, ಆ ಥರ ಕಟ್ ಮಾಡ್ಕೋಬೇಕು ನೋಡಿ. ಸೊ ಈ ರೀತಿ ಪೀಸ್ ಅನ್ನೋದು ರೆಡಿ ಆಗುತ್ತೆ. ಆಮೇಲೆ ಮ ರೀಸೆಂಟಾಗೂ ಕೂಡ ಒಂದು ವಿಡಿಯೋನ ಹಾಕಿದ್ದೀನಿ ನಾನು. ಈ ರೀತಿ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹೊಲಿಯೋದು ಲೇಟ್ ಆಗುತ್ತೆ ಅಂದರೆ ನೀವು ರಾ ಸಿಲ್ಕ್ ಏನಾದರೂ ಕೊಡೋರಾದರೆ ರಾ ಸಿಲ್ಕಲ್ಲೇ ಒಟ್ಟಿಗೆ ಒಂದೇ ಸಲ ಹೊಲ್ಕೊಂಬಿಟ್ಟು ಯಾವ ರೀತಿ ಕಟ್ ಮಾಡ್ಕೊಬೋದು ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಅದನ್ನು ಕೂಡ ಲಿಂಕ್ ಹಾಕಿರ್ತೀನಿ, ನೋಡಿಬಿಟ್ಟು ನಿಮಗೆ ಯಾವ್ದು ಈಸಿ ಅನ್ಸುತ್ತೋ ಆ ರೀತಿ ಮಾಡ್ಕೊಂಡು. ಯಾಕಂದರೆ ಇದು ಲೈನಿಂಗ್ ತಂದಿರ್ತೀವಲ್ಲ, ಲೈನಿಂಗಲ್ಲೇ ಹೊಲಿಬೇಕಾಗತ್ತೆ. ಹಾಗಾಗಿ ಈ ರೀತಿ ಅಲ್ಲಲ್ಲಿ ಪೀಸ್ ಅನ್ನೋದು ಕಟ್ ಮಾಡ್ಕೊಳ್ಳೇಬೇಕು. ಈ ರೀತಿ ಪೀಸ್ ಪೀಸ್ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಅದಾದರೆ ಒಂದೇ ಸಲ ನೀವು ಎರಡೇ ಹೊಲಿಗೆ ಹಾಕಿ ನೀವು ಕಟ್ ಮಾಡ್ಕೊಬೋದು ಈಸಿಯಾಗಿ, ಅದು ಕೂಡ ತಿಳ್ಕೊಟ್ಟಿದ್ದೀನಿ ನೋಡಿ. ನಾನೀಗ ಇಷ್ಟು ಪೀಸಸ್ ಏನಿದೆ ಇದೇ ಮೆಥಡಲ್ಲೇ ರೆಡಿ ಮಾಡಿಕೊಂಡು ನಿಮಗೆ ಏನು ಮಾಡ್ಬೇಕು ನೆಕ್ಸ್ಟು ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ಇದಿಷ್ಟು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಐದು ಪೀಸ್ ಏನಿತ್ತು ಅಷ್ಟು. ಸೊ ನಾವೀಗ ಈ ಬ್ಲೌಸ್ ಏನು ಹೊಲ್ದಿದ್ದೀವಲ್ವ, ಈ ನೆಕ್ ಅಳತೆ ಪ್ರಕಾರ ಕರೆಕ್ಟ್ ಆಗತ್ತಾ ಅಂತ ಚೆಕ್ ಮಾಡ್ಕೋಬೇಕು. ಈ ಹೊಲ್ದಿರೋ ಪೀಸ್ ಏನಿದೆ ಕರೆಕ್ಟಾಗಿ ಅಳತೆ ಪ್ರಕಾರ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಇದು ಕಂಪಲ್ಸರಿ ನೀವು ಪೈಪಿಂಗಿಗಾಗಲಿ hemming ಗಾಗಲಿ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ನೋಡಿ, ಇದು ಗುಂಡಿಪಟ್ಟಿ ಕಾಜಾಪಟ್ಟಿ ಏನಿದೆ ಇದು ಪರ್ಫೆಕ್ಟಾಗಿ ಇರಬೇಕು. ಮತ್ತು ಈ ಒಂದು ಲೆಂತ್ ಏನಿದೆ ಇದು ಅಳತೆ ಬ್ಲೌಸ್ ಪ್ರಕಾರ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಈ ತುದಿಯಿಂದ ಈ ತುದಿವರೆಗೂ ಪರ್ಫೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಇಲ್ಲಿ ಅರ್ಧ ಇಂಚು ಜಾಸ್ತಿ ಬರ್ತಾ ಇದೆ, ನಮಗೆ ಕಾಲು ಇಂಚು ಇಲ್ಲಿ ಮಡಚಿ ಹೊಲಿಯೋದಕ್ಕೆ ಬೇಕು. ಹಾಗಾಗಿ ಇನ್ನು ಕಾಲು ಇಂಚು ಏನಿದೆ ಇದನ್ನು ನಾವು ಕಟ್ ಮಾಡ್ಕೋಬೇಕು. ಆವಾಗ ಅವರ ಅಳತೆ ಪ್ರಕಾರ ಇದು ಪರ್ಫೆಕ್ಟಾಗಿ ಬರುತ್ತೆ. ಸೊ ನಾನೀಗ ಇಲ್ಲಿ ಒಂದು ಹೊಲಿಗೆ ಹಾಕ್ಬಿಟ್ಟು ಇದಿಷ್ಟು ಕಟ್ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ ಏನು ಮಾಡಬೇಕು ಅಂತ.
ನೋಡಿ ಫ್ರೆಂಡ್ಸ್, ಇದು ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದು ಪರ್ಫೆಕ್ಟಾಗಿ ಬರ್ತಾ ಇದೆ. ಯಾವಾಗಲೂ ಒಂದು ಕಾಲು ಇಂಚ್ ಅನ್ನೋದು ಜಾಸ್ತಿ ಇರಬೇಕು, ಅಳತೆ ಬ್ಲೌಸಿಗಿಂತ ಜಾಸ್ತಿ ಇರಬೇಕು. ನೋಡಿ, ಇದಿಷ್ಟು ಕಾಲು ಇಂಚ್ ಜಾಸ್ತಿ ಬರ್ತಾಯಿದೆ. ಹಾಗಾಗಿ ಇದು ಈಗ ಕರೆಕ್ಟಾಗಿ ಇದೆ ಅಳತೆ ಬ್ಲೌಸ್ ಪ್ರಕಾರ. ಈಗ ಇದನ್ನು ನಾವು ಚೆಕ್ ಮಾಡ್ಕೋಬೇಕು, ಈ ಒಂದು ಲೆಂತ್ ಏನಿದೆ ಇದ್ರದ್ದು ಪರ್ಫೆಕ್ಟ್ ಆಗತ್ತಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗು ನೀವು ಇಲ್ಲಿ ನೀಟಾಗಿ ಕಟ್ ಮಾಡ್ಕೊಬೇಕು, ಸ್ಟ್ರೈಟಾಗಿ. ಈ ರೀತಿ ಸ್ಟ್ರೈಟ್ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚು ಮುಂದೆ ಬಿಟ್ಬಿಟ್ಟು ಈಗ ನೀವು ಇಲ್ಲಿ ನೆಕ್ ಏನಿದೆ ಅದ್ರ ಪ್ರಕಾರನೇ ಇಟ್ಕೊತ ಹೋಗ್ಬೇಕು. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಏನಿದೆ ನೆಕ್ಕು ಫುಲ್ಲು ಸುತ್ತಳತೆ ಬರ್ತಾ ಹೋಗ್ಬೇಕು. ಈ ರೀತಿ ಇಟ್ಕೊಬೇಕು ನೀಟಾಗಿ. ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ಆ ಪೀಸ್ ಅನ್ನೋದು ಉದ್ದ ಇದ್ರೂ ಪರವಾಗಿಲ್ಲ, ಶಾರ್ಟೇಜ್ ಅನ್ನೋದು ಬರಬಾರ್ದು. ನೋಡಿ, ಯಾಕಂದ್ರೆ ಇದು ತುಂಬ ಉದ್ದನೇ ಇದೆ ಇಷ್ಟು. ನೀವು ಇಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಇದಕ್ಕೆ ಶಾರ್ಟೇಜ್ ಏನಾದರೂ ಬಂತು ಅಂದರೆ ಈ ರೀತಿ ಪೀಸ್ ಇನ್ನೊಂದು ನೀವು ಜಾಯಿಂಟ್ ಮಾಡ್ಕೋಬೇಕು. ಈಗ ಇದು ಬಟ್ಟೆ ಜಾಸ್ತಿನೇ ಇದೆ, ಹಾಗಾಗಿ ನಾನು ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈಗ ನಾವು ಎರಡು ಸೈಡು ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಜಾಯಿಂಟ್ ಇರೋದು ಏನಿದೆ ಇದನ್ನು ನಾವು ಓಪನ್ ಮಾಡ್ಕೊಬೇಕು. ಸೊ ನೀವು ಎಷ್ಟು ಪೀಸು ಜಾಯಿಂಟ್ ಮಾಡಿರ್ತೀರೋ ಅಷ್ಟು ಸೈಡು ಈ ರೀತಿ ಓಪನ್ ಮಾಡಿಬಿಟ್ಟು ನೀಟಾಗಿ ಸೆಟ್ ಮಾಡ್ಕೋಬೇಕು, ಈ ರೀತಿ ಡಿವೈಡ್ ಮಾಡ್ಕೋಬೇಕು. ಸೊ ಐದು ಪೀಸ್ ಇರೋದ್ರಿಂದ ಇಲ್ಲಿ ನಾಲ್ಕು ಜಾಯಿಂಟ್ ಬರುತ್ತೆ. ಈ ನಾಲ್ಕು ಜಾಯಿಂಟನ್ನು ನೀವು ಓಪನ್ನು ಮಾಡ್ಕೋಬೇಕು. ನೆಕ್ಸ್ಟು ನೀವು ಪೈಪಿಂಗಿಗಾದರೆ ನಾನು ಕಾಲು ಇಂಚು ಮಡಚಿ ಸಾಕು ಅಂತ ಹೇಳ್ತೀನಿ. ಇದು hemming ಮಾಡೋದಾಗಿರೋದ್ರಿಂದ ನೀವು ಅರ್ಧ ಇಂಚು, ಇದು ಒಂದು ಇಂಚ್ ಇರುತ್ತೆ. ಸೊ ಇಲ್ಲಿ ನೀವು ಕಾಲು ಇಂಚಿಗಿಂತ ಒಂದು ಚೂರು ಜಾಸ್ತಿನೇ ಮಡ್ಚ್ಕೊಬೇಕಾಗತ್ತೆ. ಅರ್ಧ ಇಂಚ್ ಅಂದರೆ ಫುಲ್ಲು ಮಡ್ಚಿದಂಗೆ ಆಗುತ್ತೆ. ಹಾಗಾಗಿ ನೀವು ಕಾಲು ಇಂಚಿಗಿಂತ ಒಂದು ಪಾಯಿಂಟು ಜಾಸ್ತಿನೇ ಮಡ್ಚ್ಕೋಬೇಕು ಈ ರೀತಿ. ಇಲ್ಲಿ ನಿಮಗೆ ಸ್ವಲ್ಪ ಸಿಕ್ಕರೆ ಸಾಕು ಫ್ರೆಂಡ್. ನೋಡ್ರಿ, ಇಷ್ಟು ಗ್ಯಾಪ್ ಇದ್ದರೆ ಸಾಕು. ಅಷ್ಟನ್ನು ನೀವು ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ನಾನು ತುದಿಗೆ ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ತೀನಿ. ತುದಿಗೆ ಅಂದರೆ ಕಿನಾರಿ ಸ್ಟಿಚಿಂಗು. ಸೊ ಕಾಲು ಇಂಚಿಗಿಂತ ಚೂರು ಜಾಸ್ತಿನೇ ಮಡ್ಚಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಈ ರೀತಿ ಹೊಲ್ಕೊಂಡ್ಮೇಲೆ ಈಗ ನಾವು ನೆಕ್ಕಿಗೆ ಇದನ್ನು ಅಟ್ಯಾಚ್ ಮಾಡಬೇಕು. ನೋಡಿ, ಸೊ ಇದು ಏನಿದೆ ಮಡ್ಚಿರೋದು ಈ ಕಡೆ ಸೈಡು ಇರಬೇಕು. ಸೊ ಇದನ್ನು ನೀವು ನೀಟಾಗಿ ಒಂದು ಅರ್ಧ ಇಂಚು ಮುಂದಕ್ಕೆ ಇಟ್ಬಿಟ್ಟು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಹಾಕಬೇಕು. ಸೊ ಈ ತುದಿಯಿಂದ ಆ ತುದಿವರೆಗೂ ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು. ಸೊ ಇದು ಪ ಏನಿದೆ ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ, ಇದು ಕೂಡ ಡೈರೆಕ್ಷನ್ ನೋಡ್ಕೋಬೇಕು. ಸ್ಲೀವ್ ಕಡೆ ಯಾವ ಕಡೆ ಬಂದಿದೆ ಅದು ಅಂತ ನೋಡಿಕೊಂಡು ಆ ಕಡೆನೇ ತಿರುಗಿಸ್ಕೋಬೇಕು. ಇಷ್ಟು ಹೊಲ್ಕೊಂಡ್ಮೇಲೆ ಕಾಲು ಇಂಚು ಅಥವಾ ಅರ್ಧ ಇಂಚು ಬಿಡಬೇಕು ಬಟ್ಟೆ ಈ ಕಡೆ ಮಡ್ಚೊಲಿಕ್ಕೆ. ಈಗ ಇಲ್ಲಿ ಏನಾದರೂ ಎಕ್ಸ್ಟ್ರಾ ಇದ್ದರೆ ಮೇನ್ ಕ್ಲಾತು ನೀವು ಕಟ್ ಮಾಡ್ಕೋಬೇಕು. ಸೊ ನಾನು ಇದೆಷ್ಟು ಏನಿದೆ ಈ ಥ್ರೆಡ್ಡು ಇವೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಸೊ ಮೇಯ್ನು ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಸೈಡು ಏನಿದೆ ಥ್ರೆಡ್ಡು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೀವು ಮಾಡಬೇಕಾಗಿರೋ ಮೇಯ್ನು ಸೀಕ್ರೆಟ್ ಏನಿದೆ ಅಂತಂದರೆ, ಅದು ನಾನು ತಿಳಿಸ್ಕೊಳ್ಳೋ ಸೀಕ್ರೆಟ್ ಟಿಪ್ಸು ಅಂತಂದರೆ, ಅದು ನೀವು ಇಲ್ಲ ಏನಿದೆ ಅಲ್ಲೆಲ್ಲ ಈ ರೀತಿ ಕಚ್ಚ ಅನ್ನೋದು ಹೊಡ್ಕೊತ ಹೋಗ್ಬೇಕು. ಇಲ್ಲಿ ಕರ್ವ್ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ, ಹತ್ತತ್ರನೇ ಕಟ್ ಮಾಡ್ಕೊಳ್ಳಿ. ಸೊ ಸ್ಟ್ರೈಟ್ ಇರೋ ಕಡೆ ನೀವು ಆರಾಮಾಗಿ ಒಂದೊಂದು ಇಂಚು ಗ್ಯಾಪಲ್ಲಿ ಈ ರೀತಿ ಕಟ್ ಮಾಡ್ಕೊಬೇಕು. ಇದು ಮೇಯ್ನು ಸೀಕ್ರೆಟು ಫ್ರೆಂಡ್ಸ್. ಯಾಕಂದರೆ ಅದು ನೀಟಾಗಿ ಈ ರೀತಿ hemming ಮಾಡ್ಬೇಕಾದ್ರೆ ಅದು ಅದು ಒಳಗಡೆ ಏನಿದೆ ಕಟ್ ಮಾಡಿರ್ತೀರಲ್ಲ, ಅದು ಬಟ್ಟೆ ಅನ್ನೋದು ಹಿಂಗೆ ಅಗಲ ಆಗುತ್ತೆ, ಈಸಿಯಾಗಿ ನಿಮಗೆ ಫ್ಲೆಕ್ಸಿಬಲ್ ರೀತಿ ಆಗುತ್ತೆ. ಹಾಗಾಗಿ ಇದು ಮೇಯ್ನು ಸೀಕ್ರೆಟ್. ಈ ಒಂದು ಸೀಕ್ರೆಟು ನೀವು ತಿಳ್ಕೊಂಡು ಹೊಲಿಬೇಕಾಗುತ್ತೆ.
ನಿಮಗೆ hemming ಮಾಡು ಕೂಡ ತೋರಿಸ್ತೀನಿ, ಯಾವುದೇ ರೀತಿ ಸುಕ್ಕು ಸುಕ್ಕು ಅನ್ನೋದು ಬರೋದಿಲ್ಲ. ಆಮೇಲೆ ಇನ್ವಿಸಿಬಲ್ಲು hemming ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ನಾನು ಫುಲ್ಲು ಕಟ್ ಮಾಡ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಅಲ್ಲಲ್ಲೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು. ಅದು ಕರುವಿರೋ ಕಡೆ ಇನ್ನೂ ಸ್ವಲ್ಪ ನೀವು ಜಾಸ್ತಿನೇ ಕಟ್ ಮಾಡ್ಕೊಬೇಕು. ಈ ರೌಂಡ್ ಶೇಪು ಎಲ್ಲ ತೆಗ್ದಿರ್ತೀರಲ್ವ, ಅಲ್ಲಿ ನೀಟಾಗಿ ಬೆಂಡ್ ಆಗಬೇಕು ಅಂತಂದರೆ ನೀವು ಕರ್ವಿಂಗ್ ಇರೋ ಕಡೆ ಹತ್ತತ್ರ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ರೌಂಡ್ ಶೇಪ್ ಇರೋದ್ರಿಂದ ಇಲ್ಲಿ ಆದಷ್ಟು ಹತ್ತತ್ರ ಕಟ್ ಮಾಡ್ಕೋಬೇಕು. ಅವಾಗ ಅದು ನೀಟಾಗಿ ಬೆಂಡ್ ಆಗುತ್ತೆ. ಮತ್ತು ರೌಂಡ್ ಶೇಪ್ ಏನು ಶೇಪ್ ಕಟ್ ಮಾಡಿರ್ತೀರ ಅದೇ ಪ್ರಕಾರನೇ ನಿಮಗೆ ಫಿನಿಶಿಂಗು ಸಿಗುತ್ತೆ. ಸೊ ಇದಿಷ್ಟು ಆದಮೇಲೆ ನೋಡಿ ಫ್ರೆಂಡ್ಸ್, ಇದಿಷ್ಟು ಆದಮೇಲೆ ಈಗ ನಾವಿಲ್ಲಿ ಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಒಂದು ಕಿನಾರಿ ಸ್ಟಿಚಿಂಗು ಹಾಕ್ಬೋದು. ಇಲ್ಲಿ ಜಾಯಿಂಟ್ ಮಾಡಿದಿರಲ್ವ, ಇಲ್ಲಿ ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನು ಇಲ್ಲಿ ಫುಲ್ಲು ಹಾಕೊತ ಹೋಗ್ಬೇಕು. ಇದು ಯಾವಾಗಲೂ ಈ ಸೈಡೇ ಇರಬೇಕು, ಎರಡು ಒಂದೇ ಡೈರೆಕ್ಷನಲ್ಲಿ ಇರಬೇಕು. ಮತ್ತು ಇಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಅನ್ನೋದು ಹಾಕ್ಕೊಬೇಕು. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ನಿಮಗೆ ಮಾ ಹಿಂಗೆ hemming ಮಾಡೋದಕ್ಕೆ ನಿಮಗೆ ಇಲ್ಲಿ ಗ್ರಿಪ್ ಸಿಕ್ತಂಗೆ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೇಲ್ಗಡೆ ಒಂದು ಕಿನಾರಿ ಸ್ಟಿಚಿಂಗ್ನ ಹಾಕ್ತಾಯಿದ್ದೀನಿ. ನೋಡಿ, ಇದು ಎರಡು ಇದೇ ಡೈರೆಕ್ಷನಲ್ಲೇ ಇರಬೇಕು. ಸೊ ಇದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕೋಬೇಕು. ಆಮೇಲೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿ hemming ಅನ್ನೋದು ಮಾಡಬೇಕು. ಸೊ ಈ ಕಡೆ ಸೈಡಿಂದ ಮಾಡಿದರೆ ನಿಮಗೆ ಬೇಗನೆ ಆಗುತ್ತೆ. ಸೊ ಈಗ ಇಲ್ಲಿ hemming ಮಾಡೋದು ಹೇಗೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ ನಿಮಗೆ.
hemming ಅನ್ನೋದು ಮಾಡಬೇಕು. hemming ಮಾಡೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇನಿದೆ, ನೀವು ಬಟ್ಟೆ ಏನಾದರೂ ಜಾಸ್ತಿ ಇದೆ ಅಂತ ಅನಿಸಿದರೆ ಈ ರೀತಿ ಕಟ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನೋಡಿ, ಇದು ಫೋಲ್ಡಿಂಗ್ ಏನಿದೆ ಈ ರೀತಿ ಮಾಡಿಕೊಂಡು.
ನೋಡಿ, ಇದು hemming ಸೂಜಿ ಅಂತಲೇ ಸಿಗುತ್ತೆ. ಬಿಗಿನರ್ಸಿಗೆ ಗೊತ್ತಿಲ್ಲ ಅಂದರೆ hemming ಸೂಜಿ ಅಂತ ಕೇಳಿದರೆ ಕೊಡ್ತಾರೆ. ಈಗ ಇದು ಒಂದೇಳೆ ಥ್ರೆಡ್ಡನ್ನು ನಾನು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ನೀಟಾಗಿ ಒಂದ್ಸಲಿ ಕಟ್ ಮಾಡ್ಕೋಬೇಕು ತುದಿ ಅನ್ನೋದು. ಸೊ ಈಗ ನೀವು ಇಲ್ಲಿ ಈ ರೀತಿ ಪೋಣಿಸ್ಕೊಬೇಕು. ನೀಟಾಗಿ ಪೋಣಿಸ್ಕೊಂಡು ನಿಮಗೆ ಅದು ಸು ಕೊರಳು ಸುತ್ತಳತೆ ಏನಿದೆ ಅದ್ರ ಪ್ರಕಾರ ನೀವು ಥ್ರೆಡ್ ಎಷ್ಟು ಉದ್ದ ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಸೊ ಥ್ರೆಡ್ ಅನ್ನೋದು ತುಂಬ ಉದ್ದ ತೊಗೊಳಕೋಬೇಡಿ, ಗಂಟು ಗಂಟಾಗುತ್ತೆ. ಆದಷ್ಟು ಅರ್ಧ ಅರ್ಧ ಮಾಡ್ಕೊಳ್ಳಿ. ಈ ಕಡೆ ಅರ್ಧ ಮತ್ತು ಆ ಕಡೆ ಅರ್ಧ ಬರೋರಿಷ್ಟು ಉದ್ದನ ತೊಗೋಬೇಕು. ಸೊ ಈಗ ಇದು ಗಂಟು ಹಾಕಿದ ಮೇಲೆ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಾನು ಯಾವಾಗಲೂ ಈ ಕಡೆ ಇದು ಗುಂಡಿ ಪಟ್ಟಿ ಏನಿದೆ ಈ ಕಡೆ ಸೈಡಿಂದ ಹುಕ್ ಪಟ್ಟಿ ಆ ಕಡೆ ಸೈಡಿಂದನೇ ಮಾಡ್ಕೊಂಬರ್ತೀನಿ. ಈಸಿಯಾಗಿ ಬೇಗ ಆಗುತ್ತೆ. ಇದು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇನ್ನೊಂದ್ಸಲಿ ಫೋಲ್ಡ್ ಮಾಡಿ ಇದನ್ನು ಮಡ್ಚ್ಕೋಬೇಕು. ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ನೀವು ಒಂದ್ಸಲಿ ಇಲ್ಲಿವರೆಗೂ ನೀಟಾಗಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡಾಗ ಅದು ನೋಡಿ ಈ ಈ ಕಡೆ ಸೈಡ್ವರೆಗೂ ಬರುತ್ತೆ ಶೇಪ್ ಅನ್ನೋದು. ಈ ರೀತಿ ಶೇಪ್ ಬಂದಮೇಲೆ ನೀವು ಹೊಲಿಗೆ ಅನ್ನೋದು ಹಾಕೊತ ಹೋಗಬೇಕು. ಸೊ ನಾನಿಲ್ಲಿ ಒಂದು ಎಳೆ ಮಾತ್ರ ತೊಗೊಂಡಿದ್ದೀನಿ, ಬೇಕು ಅಂದರೆ ಎರಡು ಎಳೆನೂ ತೊಗೋಬೋದು. ಸೊ ಇಲ್ಲೇ ಒಂದು ಎರಡು ಸಲ ಮೂರು ಸಲ ನಾಟನ್ನು ಹಾಕೋಬೇಕು. ಈಗ ಇದೇನಿದೆ ಈ ರೀತಿ ನೀಟಾಗಿ ಒಳಗಡೆ ಇರಬೇಕು, ಲೈನಿಂಗ್ ಏನಿದೆ ಒಳಗಿರಬೇಕು, ಕಾಣಬಾರ್ದು. ಅದು ಈ ರೀತಿ ನೋಡಿದಾಗ ಕಾಣಬಾರ್ದು. ಆಮೇಲೆ ಥ್ರೆಡ್ ಅನ್ನೋದು ಇಲ್ಲಿ ಕಾಣಬಾರ್ದು. ಈಗ ಏನು hemming ಮಾಡ್ತಾಯಿದ್ದೀವಿ ಇದು ಇಲ್ಲಿ ಥ್ರೆಡ್ ಅನ್ನೋದು ಬರಬಾರ್ದು. ಸೊ ಆ ರೀತಿ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ಈಗ ನೋಡಿ, ಇಲ್ಲಿ ಲೈನಿಂಗ್ ಬಂತಲ್ವಾ, ಈ ಲೈನಿಂಗ್ ಬಂದ ಕಡೆ ನಾವು ಏನು ಮಾಡಬೇಕಂತ ತಿಳಿಸ್ತೀನಿ. ಈಗ ಇಲ್ಲಿ ಲೈನಿಂಗಲ್ಲಿ ಒಂದೇ ಒಂದು ಎಳೆ ತಕ್ಕೊಬೇಕು ನೀವು. ಫಸ್ಟು ಒಂದು ಎಳೆ ಈ ರೀತಿ ಏರಿಸ್ಕೊಬೇಕು. ಏರಿಸ್ಕೊಂಬಿಟ್ಟು ಇದು ಏನಿದೆ ಪಟ್ಟಿಗೆ ತಗೋಬೇಕು. ಸೊ ಈ ರೀತಿ ತಗೊಳ್ಳೋದ್ರಿಂದ ಈ ಕಡೆ ಸೈಡು ಥ್ರೆಡ್ಡು ಏನಿದೆ ಕಾಣಲ್ಲ, ಫುಲ್ಲು ಪ್ಲೈನ್ ಥರನೇ ಕಾಣುತ್ತೆ. ಸೊ ನಿಮಗೆ ಇಲ್ಲ ಥ್ರೆಡ್ ಕಾಣೋ ಥರನೇ hemming ಮಾಡಿಕೊಡಿ ಅಂದರೆ ನೀವು ಈ ಸೂಜಿ ಏನಿದೆ ಫುಲ್ಲು ಒಳಗಡೆ ಹಾಕಿಬಿಟ್ಟು ಈ ರೀತಿ ತಗೋಬೇಕು. ನೋಡಿ, ಅವಾಗ ಇಲ್ಲಿ ಏನಿದೆ ಸೂಜಿ ಏನು ಕಾಣಿಸ್ತಾ ಇದೆ ಅಲ್ವಾ, ಆ ರೀತಿಯೇ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಬಟ್ ನಾನಿಲ್ಲಿ ಇನ್ವಿಸಿಬಲ್ ಹೊಲಿತಾ ಇರೋದ್ರಿಂದ ಇಲ್ಲಿ ಸಿಂಗಲ್ ಥ್ರೆಡ್ಡು ಮಾತ್ರ, ಈ ಕೆಳಗಡೆ ಸಿಂಗಲ್ ಥ್ರೆಡ್ ಅಂದರೆ ಈ ಲೈನಿಂಗಿಂದು ಒಂದು ಥ್ರೆಡ್ಡು ಸೂಜಿಯಲ್ಲಿ ಏರ್ಸ್ಕೊಂಡ್ಬಿಟ್ಟು ಈ ಒಂದು ಪಟ್ಟಿಗೆ ನಾವು ತಗೋಬೇಕು. ನೋಡಿ, ಈ ರೀತಿ.
ಸೊ ಈಗ ಮತ್ತೆ ಅದೇ ಥರನೇ ನಾನು ಎಲ್ಲ ಕಡೆನೂ ಹೊಲಿತಾ ಹೋಗ್ತೀನಿ. ಕೆಳಗಡೆ ಬಟ್ಟೆದು ಒಂದೇ ಒಂದು ಎಳೆ ತೊಗೊಂಡು ಏರಿಸ್ಕೊಬೇಕು ಈ ರೀತಿ. ಮತ್ತು ಗಂಟು ಬೇಕು ಅಂದರೆ ನೀವು ಈ ರೀತಿ ಹಾಕೋಬೋದು. ಸೊ ತುಂಬ ಉದ್ದ ತೊಗೊಂಡ್ರೆ ಗಂಟು ಅನ್ನೋದು ಆಗ್ತಾ ಇರುತ್ತೆ. ಅವಾಗ ನೀವು ಈ ರೀತಿ ನೋಡಿ, ಇದು ರೌಂಡ್ ರೌಂಡ್ ಏನಿರುತ್ತೆ, ಸೊ ಇಲ್ಲಿ ಸೂಜಿ ಅನ್ನೋದು ಇಲ್ಲಿ ಏರಿಸ್ಬಿಟ್ಟು ಒಳಗಡೆ ಒಂದ್ಸಲ ಈ ರೀತಿ ಎಳಿಬೇಕು. ಎಳೆದಾಗ ನಿಮಗೆ ಅದು ಬಿಚ್ಕೊಳ್ಳುತ್ತೆ ಗಂಟು ಅನ್ನೋದು. ಸೊ ನೀವು ಫುಲ್ಲು ಗಂಟು ಬರಲೇಬಾರ್ದು ಅಂತಂದರೆ ನೀವು ಒಂದ್ಸಲಿ ನೀರಿಂದ ಇದನ್ನು ಸವರ್ಕೊಬೇಕು. ಸವರ್ಕೊಂಡಾಗ ನಿಮಗೆ ಗಂಟಾಗಲ್ಲ, ಬೇಗ ಬೇಗ ನೀವು hemming ಅನ್ನೋದು ಮಾಡ್ಕೋಬೋದು. ಸೊ ಇದೇ ಮೆಥಡಲ್ಲೇ ನಾನು ಫುಲ್ಲು ಹೊಲಿತೀನಿ ಫ್ರೆಂಡ್ಸ್. ನೋಡಿ, ಕೆಳಗಿಂದು ಬಟ್ಟೆ ಏನಿದೆ ಲೈನಿಂಗಿಂದು ಒಂದೆಳೆ, ಮೇಲ್ಗಡೆ ಏನು ಪಟ್ಟಿ ಕಟ್ಟಿದ್ದೀವಿ ಅದಕ್ಕೆ ಏರಿಸ್ಬಿಟ್ಟು ಈ ರೀತಿ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು. ನೋಡಿ, ನಾನು ಆಲ್ರೆಡಿ ಇಲ್ಲಿ ನಾಲ್ಕೈದು ಹಾಕಿದ್ದೀನಿ. ಸೊ ಈ ಕಡೆ ಸೈಡ್ ನೋಡಿದಾಗ ನಿಮಗೆ ಏನು ಕಾಣಿಸೋದು ಇಲ್ಲ, ಥ್ರೆಡ್ hemming ಮಾಡಿರೋದು ಒಂದು ಚೂರು ಕೂಡ ಕಾಣಿಸೋದಿಲ್ಲ. ಸೊ ಆ ರೀತಿ hemming ಅನ್ನೋದು ಮಾಡ್ತಾ ಹೋಗ್ಬೇಕು. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.